ನಮಸ್ತೆ ಗುರುಗಳೇ, ನಾನು professional M M A fighter.
ಹ್ಮ್
ಈ ಸ್ಪೋರ್ಟ್ನಲ್ಲಿ ತುಂಬ ಹಾರ್ಡ್ ಕೋರ್ ಫೈಟಿಂಗ್ ಇರುತ್ತೆ. ಫೈಟ್ ಆಡುವಾಗ ನಂದು ಮೈಂಡ್ಸೆಟ್ ಹೇಗಿತ್ತು ಅಂದರೆ, ಒನ್ಸ್ ನಾನು ಕೇಜ್ ಒಳಗಡೆ ಫೈಟ್ ಮಾಡಿದ್ರೆ ನಾನು ಎದುರಾಳಿನ ನಾನು ವಾಂಟ್ ಟು ಕಿಲ್ ಹಿಮ್, ಆ ಥರ ಮೈಂಡ್ಸೆಟ್ ಇರುತ್ತೆ. ಕಳೆದ ಎರಡು ವರ್ಷಗಳಿಂದ ನಾನು ಸ್ಪಿರಿಚುವಲಿ ತುಂಬ ಕನೆಕ್ಟ್ ಆದೆ. ಲೈಕ್ ಧ್ಯಾನ ಮಾಡೋದಾಗಿರ್ಬೋದು, ದೇವ್ರ ಭಕ್ತಿ ಆಗಿರ್ಬೋದು, ದೇವಸ್ಥಾನಗಳಿಗೆ ಹೋಗೋದಾಗಿರ್ಬೋದು. ಆಲ್ಮೋಸ್ಟ್ ಎರಡು ವರ್ಷ ನಂತರ ನಾನು ಟೆನ್ ಡೇಸ್ ಬ್ಯಾಕ್ ನಾನು ಮತ್ತೆ ಫೈಟ್ ಮಾಡಿದೆ. ನಾನು ಆ ಫೈಟ್ನಲ್ಲಿ ಸೋತೆ. ಇವಾಗ ನನ್ನಲ್ಲಿ ಆ ಅಗ್ರೆಸಿವ್ನೆಸ್ ಅನ್ನೋದು ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿಬಿಟ್ಟಿದೆ. ನಾನು ಸ್ಪಿರಿಚುವಲಿ ಕನೆಕ್ಟ್ ಆಗಿದ್ದು ಅದು ನನ್ನ ತಪ್ಪಾ ಅಥವಾ ನನ್ನ ನಾನು ಬದಲಾಯಿಸ್ಕೋಬೇಕಾ?
ನಮ್ಮ ಭಗವದ್ಗೀತೆ ಇರೋದೇ ಇದ್ರ ಮೇಲಲ್ಲಪ್ಪ. ಅರ್ಜುನ ಎಲ್ಲ ನನಗೇನು ಬೇಡ, ನಾನು ಹೊಡೆದು ಗಿಡ್ದು ಏನು ಮಾಡೋದಿಲ್ಲ, ಯಾರನ್ನೂ ಸಾಯಿಸೋದಿಲ್ಲ ಅಂತ ಕೂತಿದ್ದ. ಕೃಷ್ಣ ಏನ್ ಹೇಳ್ದ ಅವನ್ಗೆ? ಎದ್ದು ನೀನು ಯುದ್ಧವನ್ನು ಮಾಡು ಅಂತ. ಅಂದ್ರೆ ಯುದ್ಧ ಮಾಡ್ಬೇಕು ಅಂತ ಹೇಳಿ ವಿಗತ ಜ್ವರ, ಜ್ವರವಿಲ್ಲದಿರ ಯುದ್ಧ ಮಾಡು, ಕಾನ್ಫಿಡೆನ್ಸ್ ಜೊತೆಗೆ ಆತ್ಮವಿಶ್ವಾಸದೊಂದಿಗೆ ಮಾಡು ಅಂತ ಹೇಳ್ದ. ಹಾಗೆ ನೀವೊಂದು ಆಟ ಅನ್ಕೊಂಡಾಗ ಆಟದನ್ನ ಪೂರ್ತಿ ಮಾಡಿ. ಅಲ್ಲಿ ನಿಮಗೆ ಕ್ರೋಧ ಬಂದ್ರೆ, ಕೋಪದಿಂದ ನೀವು ಇನ್ನೊಬ್ಬನ ಹೊಡಿಲಿಕ್ಕೆ ಅಂತ ಹೋಗ್ ಹೋದ್ರೆ ನಿಮ್ ಕೈಕಾಲೆಲ್ಲ ನಡಗ್ಲಿಕ್ಕೆ ಶುರುವಾಗುತ್ತೆ, ನಿಮ್ಮ ಬಲಹೀನತೆ ಬಂದ್ಬಿಡ್ತದೆ ಅಲ್ಲಿ. ಮತ್ತೆ ಬಲಹೀನರಿಗೆ ಹೆಚ್ಚು ಕೋಪ ಬರ್ತದೆ, ಬಲಿಷ್ಠನಾಗಿರೋನು ಕೋಪ ಬರೋದಿಲ್ಲ ಅಷ್ಟು. ಮಲ್ಲ ಯುದ್ಧವನ್ನ ಕೋಪದಿಂದ ಮಾಡಿದ್ರೆ ಬರೋದಿಲ್ಲ, ಒಂದು ಉತ್ಸಾಹದಿಂದ ವಿಶ್ವಾಸದಿಂದ ಮಾಡ್ಬೇಕಾಗತ್ತೆ. ಆ ಒಂದು ಪರಿವರ್ತನೆ ಉಂಟಾಗುತ್ತೆ.